ನಮಸ್ಕಾರ. YouTube channel Magical Media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ, ಆ್ಯಕ್ಚುಲಿ ಇವತ್ತು ಕಮೆಂಟ್ಸ್ ಹಾಕಿದ್ರಲ್ಲ, ಸೊ ಅದರಲ್ಲಿ ಸೆಕೆಂಡ್ ಕಮೆಂಟ್ ಲೈಕ್ ತುಂಬ ಜನ ಕೇಳ್ತಾ ಇದ್ರಿ, third party, okay third party ಮದುವೆ ಆಗಿ ಜೊತೇಲಿದ್ದಾರೆ, ಸೊ ಅಂಥವರ ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ನೋಡೋಣ, ಇವತ್ತು ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಇದ್ದಾರೆ ಅಂತಂದರೆ ನಿಮ್ಮ ಪಾರ್ಟ್ನರ್ಗೆ, ಓಕೆನಾ? ಸೊ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ಏನು ಫೀಲಿಂಗ್ ಇದೆ, ಸರಿನಾ? ಹ್ಞೂ ಸೊ ಅದಕ್ಕೋಸ್ಕರ ತಾನೇ ಕೇಳ್ತಾ ಇದ್ದೀರಾ ವಿಡಿಯೋ ಮಾಡಬೇಕಂತ. ಸೊ ನಿಮ್ಮ ಬಗ್ಗೆ ಒಂದು ಕನ್ಸರ್ನ್ ಇದೆಯಾ? ನಿಮ್ಮ ಬಗ್ಗೆ ಏನಾದ್ರು ಯೋಚನೆ ಮಾಡ್ತಾರಾ? ಅಥವಾ ಮಾಡಿದ ತಪ್ಪು ಅಂತ ಅನಿಸ್ತಾ ಇದೆಯಾ? ಅಥವಾ ವಾಪಸ್ ಬರಬೇಕು ಅನಿಸ್ತಾ ಇದೆಯಾ? ಅಥವಾ ನಿಮ್ಮನ್ನು ನಿಮ್ಮನ್ನ ಜೊತೆ ಕರೆಸ್ಕೋಬೇಕಂತ ಅನಿಸ್ತಾ ಇದೆಯಾ? ಸೊ ನೋಡೋಣ ಏನು ಹೇಳ್ತಾರೆ ಅಂತ ಬಾಬಾ. ನೋಡೋಣ ಇದು ಯಾರು ಎನರ್ಜಿ ಪಿಕ್ ಆಗುತ್ತೆ ಅಂತ. ಸೊ ನನಗಿಲ್ಲಿ ಗೊತ್ತಾಗ್ತಾ ಇರೋದು, ನನಗಿಲ್ಲಿ ಹೇಳ್ತಾ ಇರೋದು, ನಿಮ್ಗೇನಾದರೂ ಡೌಟ್ ಇದ್ದರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಇರ್ಬೋದಾ ಅಂತ, ಸೊ ಅದು ಬೆಳಕಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಬೆಳಕಿಗೆ ಬರುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಇನ್ನೇನಾದ್ರು ಹೇಳ್ತಾರಾ? ಬೇರೆ ಕಾರ್ಡ್ಸ್ ತೆಗಿಯೋಣ ಫಸ್ಟು. ಈಗ ನಾ ಇವಾಗ ರೀಡಿಂಗ್ ನೋಡ್ತಾ ಇರೋದು ನಿಮ್ಗಾಗಲೇ ಗೊತ್ತಿದೆ ಅಂತ, ಆಯಿತಾ? ಗೊತ್ತಿರೋರಿಗೆ, ಸೊ ಗೊತ್ತಿಲ್ಲದೆ ಇರೋರಿಗೆ ಸದ್ಯದಲ್ಲೇ ಬೆಳಕಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಸೊ ಓಕೆ, <laughs> ಬೆಳಕಿಗೆ ಬರುತ್ತೆ ಅಂದರೆ ಪೇಜ್ ಆಫ್ ಸೋರ್ಡ್ಸ್ ಬರ್ತಾ ಇದ್ದಾರೆ. ಸದ್ಯದಲ್ಲೇ ಸುದ್ದಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಇದು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಈಗ ಜಸ್ಟ್ ಗೊತ್ತಾಗಿದ್ದು <laughs> ಲೈಕ್ ಸದ್ಯದಲ್ಲೇ ಗೊತ್ತಾಗುತ್ತೆ ನಿಮಗೆ ಅಂತ ಹೇಳಿದ್ರು. ಹ್ಞೂ ಆಹಾ, ಫೈವ್ ಆಫ್ ಕಪ್ಸ್. ನೋಡೋಣ ಇನ್ನೇನು ಹೇಳ್ತಾರೆ ರೀ. ಫೈವ್ ಆಫ್ ಕಪ್ಸ್ ಬಂದಿದೆ. What else Baba?
ಸೊ ಹೈ ಪ್ರಿಸ್ಟೆಸ್ ಬಂದಿದೆ. ಹ್ಞೂ ಓಕೆ, ಇದು ಇದು ಒಂದೇ ಎನರ್ಜಿನೇ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಈಗಿನೂ ಹೇಳಿದೆ ಆಯಿತಾ, ಯಾರ ಎನರ್ಜಿ ಪಿಕ್ ಆಗುತ್ತೆ ಗೊತ್ತಿಲ್ಲ. ಸೊ ಇದು ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಇದು ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸದ್ಯದಲ್ಲೇ ಸುದ್ದಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಹೈ ಪ್ರಿಸ್ಟೆಸ್ ಬಂದಿರೋದ್ರಿಂದ ನಿಮಗೊಂದು ಇದ್ರ ಬಗ್ಗೆ ಒಂದು ಇಂಟ್ಯೂಷನ್ ಇದೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಫೈವ್ ಆಫ್ ಕಪ್ಸು, ಅದರಿಂದ ನೀವು ಸ್ವಲ್ಪ ಖಿನ್ನತೆ ಹೊಟ್ಟೋಗಿದ್ದೀರಾ, ಬೇಜಾರು ಪಟ್ಕೊಂಡ್ಬಿಟ್ಟಿದ್ದೀರಾ, ಹಾಗಿರ್ಬೋದಾ ಅಂತ ನಿಜ ಅಂತ ಹೇಳ್ತಾ ಇದ್ದಾರೆ ಆಯಿತಾ. ಸೊ ಅವರು ಬೇಜಾರ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪಾರ್ಟ್ನರು ಬೇಜಾರಾಗಿದ್ದಾರೆ, ಯಾಕೆಂದರೆ ನಿಮಗೆ ಸದ್ಯದಲ್ಲೇ ವಿಷಯ ತಿಳಿಸ್ಬೇಕು ಅನ್ನೋ ಥರನೋ ಏನೋ ಇದು. ಹ್ಞೂ ಬಟ್ ನಿಮ್ಮ ಇಂಟ್ಯೂಷನ್, ನಿಮಗೆ ನಿಮ್ಮ ಗಟ್ ಫೀಲಿಂಗ್ ನಿಮ್ಗೆ ಅನಿಸಿದೆ ಇರ್ಬೋದು ಅಂತ. ಓಕೆನಾ, ಕರೆಕ್ಟಾ? ಹ್ಞೂ ಇನ್ನೇನು ಹೇಳ್ತಾರೆ ನೋಡೋಣ. ಸೊ ಇದು ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತಂದರೆ, ಸೊ ನಾನು ಹೇ ಈಗ ನೀವೇನೋ ಹೇಳಿದ್ರಿ ಕಮೆಂಟ್ಸಲ್ಲಿ ಈ ಥರ ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿದ್ದು ಮದುವೆ ಆಗಿ ಹೋಗ್ಬಿಟ್ಟಿದ ಆಗಿದ್ದಾರೆ, ಸೊ ಅಂಥವ್ರ ಒಂದು ವಿಡಿಯೋ ಅಂತ ಯಾರೋ ಕೇಳಿದರು. ಇಲ್ಲಿ ನೋಡಿದ್ರೆ ಉಲ್ಟಾ ಬರ್ತಿದೆ, ಅಂದರೆ ಆಗಿದೆ ಬಟ್ ನಿಮಗೆ ಅಫಿಷಿಯಲಿ ಗೊತ್ತಿರಲಿಲ್ಲ ಅನ್ನೋ ಥರ ಆಯಿತಾ. ಸೊ ಅದು ಮೆಸೇಜ್ ಬರುತ್ತೆ ಸದ್ಯದಲ್ಲೇ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಸೊ ಆ ಎನರ್ಜಿ ಪಿಕ್ ಆಗ್ತಾ ಇದೆ. ಸೊ ಯಾರಿಗೋ ಅರ್ಜೆಂಟ್ ಮೆಸೇಜ್ ಕೊಡೋಕ್ಕಿದೆ ಅನಿಸುತ್ತೆ, ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ ಹೌದು ನೀನೇನು ಅಂದ್ಕೊಂಡಿದ್ದೆ ಆ ಥರ ಇದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಎಲ್ಲರೂ ಟೆನ್ಷನ್ ಆಗಬೇಡಿ ಪ್ಲೀಸ್ ಆಯಿತಾ. ಸೊ ನಿಮ್ಗೇನಾದರೂ ಡೌಟ್ ಇದೆ ಅಂತಂದರೆ ಎಸ್ ಅಂತ ಬರ್ತಾ ಇದೆ. ಇನ್ನೂ ಕನ್ಫರ್ಮ್ ಬೇಕು ಅಂತಂದರೆ, ಕನ್ಫರ್ಮೇಷನ್ ಬೇಕು ಅಂತಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ ಆಯಿತಾ. ನೀವು ಸುಮ್ಮನೆ ಪ್ರಶ್ನೆ ಹಾಕಿದ್ರೆ ನಮಗೇನಾ ಅಲ್ವಾ ಅಂತ ನಾನು ನಾನು ಹೆಂಗೆ ಹೇಳೋಕ್ಕಾಗತ್ತೆ? ಹಾಗೇನೇ ಇಲ್ಲಿ ಯಾರು ಎನರ್ಜಿ ಪಿಕ್ ಆಗಿದೆ ಅದನ್ನು ಮಾತಾಡ್ತಾ ಇದ್ದೀನಿ ಅಷ್ಟೇನೆ. ನಿಮ್ಮದೇನೇ ಅಂತ ಗೊತ್ತಾಗಬೇಕು ಅಂತಂದರೆ ನೀವು ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಗೊತ್ತಾಗತ್ತೆ ಆಯಿತಾ. ಇನ್ನೇನು ಹೇಳ್ತಾರೆ ನೋಡೋಣ. ಸದ್ಯದಲ್ಲೇ ಬರುತ್ತೆ ಅಂತ ಹೇಳಿದ್ರು ಶುರುಲೇನೇನೆ. ನನಗೆ ಅವ್ರ ಎನರ್ಜಿ ಪಿಕ್ ಆಗಿಬಿಡುತ್ತೆ ಅಂತ ನಂಗೆ ಗೊತ್ತಾಗಲಿಲ್ಲ. ಓಕೆ, King of wands ಅಂತ ಬರ್ತಾ ಇದೆ. ಹ್ಞೂ ಓಕೆ, ಇಲ್ಲೇನಾಗಿದೆ ಅಂತಂದರೆ ನೋಡಿ, ಹೈ ಪ್ರೀಸ್ಟೆಸ್ ಬಂದಿದೆ, ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಏನೋ ಅದು ನೆಗೆಟಿವಿಟಿ ಮಾಡಿ ಇಲ್ಲಿ ಒಂದು ರೆಪ್ಟೇಲಿಯನ್ ಎನರ್ಜಿ ಕಾಣುತ್ತಾ? ಓಕೆನಾ? ಸೊ ಇದು ಹೈ ಪ್ರೀಸ್ಟೆಸ್ ಅಂದರೆ ಸಮಥಿಂಗ್ ಸೀಕ್ರೆಟಿವ್ ಅಂತ, ಅಂದರೆ ಏನೋ ಮುಚ್ಚಿಟ್ಟಿದ್ರು, ಮುಚ್ಚಿಟ್ಟಿದ್ದಾರೆ, ಅದಕ್ಕೆ ಬೇಜಾರಾಗಿದ್ದಾರೆ ಅವ್ರಿಗೆ. ಯಾಕೆ ಅಂತಂದರೆ ವಿಷಯ ತಿಳಿಸ್ಬೇಕು ನಿಮಗೆ. ಈಗ ಮೂರನೇ ಪಾರ್ಟಿಯವ್ರು ಯಾರೋ ಬೇರೆಯವ್ರು ಬಂದು ಹೇಳೋ ಬದಲು ಅವರೇ ಹೇಳಿದ್ರೆ ಒಳ್ಳೆಯದು ಅಂತ, ಬಟ್ ಹೇಳೋಕ್ಕೆ ಧೈರ್ಯ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ. ಆದರೆ ನಿಮಗೆ ಗೊತ್ತಾಗತ್ತೆ ಸದ್ಯದಲ್ಲೇ ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ? ಆ್ಯಂಡ್ ನಿಮಗಿದು ಒಂದು ಸ್ವಲ್ಪ ನಿಮ್ಮ ಗಟ್ ಫೀಲಿಂಗ್ ಹೇಳಿದೆ, ಲೈಕ್ ಹೀಗಿರ್ಬೋದು, ಹೀಗಿದೆ, ಆಗ್ತಾ ಇರ್ಬೋದಾ ಅಂತ ನಿಮ್ಗೆ ಒಂದು ಡೌಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಆ ಡೌಟ್ ನಿಜ ಅಂತಲೂ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದು ಮಾಡಿಸಿರೋದು ಕಿಂಗ್ ಆಫ್ ವಾಂಡ್ಸ್ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಯಾರೋ ಇದು ಆ್ಯಕ್ಷನ್ ತೊಗೊಂಡಿರೋದು ಯಾರು ಇರ್ಬೋದು, ಅಂದರೆ ಮಾಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬರು ಹೈ ಪ್ರೀಸ್ಟೆಸ್ ಅಂತಲೂ ಬಂದಿರೋದ್ರಿಂದ ಲೈಕ್ ಓಕೆ, ಯಾರೋ ಯಾರ ಹತ್ರನೂ ಹೋಗಿ ಇದು ಮಾಡಿಸಿದ್ದಾರೆ, ನೆಗೆಟಿವಿಟಿ ಮಾಡಿಸಿ ಈ ಥರ ಒಂದು ಪರಿಸ್ಥಿತಿ ಬಂದಿದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಇನ್ನೇನಾದ್ರು ಬರುತ್ತಾ? Baba, what is Ten of Pentacles. ಇದು ಓಕೆ, ಇದು ಕಿಂಗ್ ಆಫ್ ವಾಂಡ್ಸ್ ಬಂತಲ್ವಾ? ಇದು ನಿಮ್ಮ ಎನರ್ಜಿನೂ ಅಲ್ಲ, ನಿಮ್ಮ ಪಾರ್ಟ್ನರ್ ಎನರ್ಜಿನೂ ಅಲ್ಲ, ಇದು ಯಾರೋ ಮಾಡಿಸಿರೋದು ಅಂತ ಹೇಳಿದೆ ಅಲ್ವಾ? ಇವ್ರದ್ದೇ ಒಂದು ಅಸೋಸಿಯೇಷನ್ ಥರ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವರು ನಡೆಸ್ತಾ ಇದ್ದಾರೆ, ಇವ್ರ ಹತ್ರ ಹೋಗಿದ್ದಾರೆ, ಇವರು ಹೋಗಿ ಮಾಡಿಸಿದ್ದಾರೆ, ಇವ್ರ ಹತ್ರ ಮಾಡಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇವ್ರದ್ದು ಒಂದು ಕಮ್ಯುನಿಟಿ ಥರ ಇದೆ ಏನೋ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಓಕೆನಾ? ಸೊ ಅವ್ರ ಹತ್ರ ಹೋಗಿ ಮಾಡಿಸಿ ಈ ಥರ ನೆಗೆಟಿವಿಟಿ ಏನೋ ಮಾಡಿಸಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಂದ್ಬಿಟ್ಟಿದೆ. ಸೊ ಸದ್ಯದಲ್ಲೇ ಅದು ನಿಮಗೆ ಅರ್ಥ ಗೊತ್ತಾಗುತ್ತೆ, ಕ್ಲಿಯರ್ ಆಗುತ್ತೆ, ಮೆಸೇಜ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, what else Baba?
Page of Cups, ಅದೇ ಕನ್ಫ ರೀಕನ್ಫರ್ಮ್ ಮಾಡ್ತಾ ಇದ್ದಾರೆ ಅಷ್ಟೇನೆ. ನಿಮ್ಮ ಪಾರ್ಟ್ನರ್ ಜೀವನದಲ್ಲಿ ಒಂದು ಹೊಸ ಪ್ರೀತಿ ಬರಬೇಕು ಅನ್ನೋದಕ್ಕೋಸ್ಕರ ಏನೋ ಮಾಡಿದ್ದಾರೆ ಇಲ್ಲಿ ಅಂತ, ಒಂದು ನೆಗೆಟಿವಿಟಿ ಏನೋ ಮಾಡಿ ಸಮಥಿಂಗ್ ಲೈಕ್ ವಶೀಕರಣ ಆ ಥರ ಏನೋ ಮಾಡಿದ್ದಾರೆ. ಮಾಡಿರೋದು ಯಾರು ಅಂತಂದರೆ ಕಿಂಗ್ ಮಾಡಿಸಿರೋದು ಕಿಂಗ್ ಆಫ್ ವಾಂಡ್ಸ್ ಹತ್ರ ಹೋಗಿ ಇವರು ಪ್ರಾಕ್ಟೀಷ್ನರ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಅವರದ್ದೇ ಒಂದು ಕಮ್ಯುನಿಟಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವ್ರ ಕೈ ಕೆಳಗೆ ಕೆಲಸ ಮಾಡೋರು ಒಂದಷ್ಟು ಜನ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಆಯಿತಾ? ಓಕೆ, ಏನು ಹೇಳ್ತಾರೆ ನೋಡೋಣ. What else ಪಾಪ? The pool ಬಂತು. ಇದು ಆ್ಯಕ್ಷನ್ ತುಂಬ ಫೂಲಿಶ್ ಆ್ಯಕ್ಷನ್ನು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪಾರ್ಟ್ನರ್ ಮಾಡಿರೋದು ತುಂಬ ಯಾರೋ ಹೇ ಏನೋ ಹೇಳಿದರು ಅಂತ ಹೇಳಿ ಮಾಡಿದ್ದಾರೆ, ಬಟ್ ಅದು ತುಂಬ ಫೂಲಿಶ್ ಆ್ಯಕ್ಷನ್ ತೊಗೊಂಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಈ ಥರ ಆದರೆ ಮುಂದೆ ಏನಾಗುತ್ತೆ ಅಂತ ಯೋಚನೆ ಮಾಡಲಿಲ್ಲ, ಏನೋ ಹೋಗಿ ಮಾಡಿ ಅದು ಇನ್ನೇನೋ ತಿರುಗಿದೆ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? What else ಬಾಬಾ? ಇದು ಎಲ್ರಿಗೂ ಅನ್ವಯಿಸಲ್ಲ, ಹೇಳಿದ್ದೀನಿ. ಇದು ಯಾರ ಎನರ್ಜಿ ನಿಮಗೆ ಗೊತ್ತಾಗತ್ತೆ. Knight of Pentacles. So ಹ್ಞೂ ನಿಮ್ಮ ಪಾರ್ಟ್ನರು ದುಡ್ಡು ಕೂಡ ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ದುಡ್ಡು ಕೊಟ್ಟು ಆ ಬೈಲ್ ಮುಜೆ ಮಾರ್ ಅಂತಾರೆ ನೋಡಿ, ಆ ಥರ ಪರಿಸ್ಥಿತಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? What is Baba? Knight of Cups. ಹ್ಞೂ ನೋಡಿ ಯಾವ ಥರ ಒಂದು ಕೆಲಸ ಮಾಡಿದ್ರು ಅಂತಂದರೆ ಫೂಲಿಶಾಗಿ ಮಾಡಿದ್ರು. ಮುಂದೆ ಏನಾಗುತ್ತೆ ಏನು ಅಂತ ಯೋಚನೆ ಮಾಡಲಿಲ್ಲ. ಏನೋ ಒಂದು ನೆಗೆಟಿವಿಟಿ ಆಗಿದೆ ಇಲ್ಲಿ, ಅದು ಮಾತ್ರ ಖಂಡಿತ. ಸೊ ಹಾಗಾಗಿ ಈ ಥರ ಮಾಡಿದ್ರು. ಈ ಥರ ಒಂದು ದುಡ್ಡು ಕೂಡ ಖರ್ಚು ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಪ್ಲಸ್ ಈ ತ ಇದು ಈ ಥರ ಒಂದು ಈ ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಸಿಕ್ಕೊಂಡಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? ಇನ್ನೇನು ಹೇಳ್ತಾರೆ ನೋಡೋಣ.
ಸೊ ಈಗ ಸದ್ಯದಲ್ಲೇ ಬರುತ್ತೆ, ಆಚೆ ಬರುತ್ತೆ, ಈ ಸುದ್ದಿ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ, ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಸೊ ಇದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಇರಬೇಕು, ನೀವು ಏನು ಮಾಡಬೇಕು, ಬಿಟ್ಟು ಹೋಗಬೇಕು ಅಂತಿದ್ದಾರೆ. ಏಯ್ಟ್ ಆಫ್ ಕಪ್ಸ್ ಬಂದಿದೆ. ಇನ್ನೊಂದು ಕಾರ್ಡ್ ತೆಗಿತೀನಿ ಒಂದು ನಿಮಿಷ. ನಾನು ಈ ಪರಿಸ್ಥಿತಿಯಿಂದ ಆಚೆ ತರ್ತಾರಾ ಅಂತ ಮನಸ್ಸಲ್ಲಿ ಕೇಳ್ಕೊಂಡೆ, ಅರ್ಥ ಆಯ್ತಾ? ಇಲ್ಲಿ ನೋಡಿದ್ರೆ ಟೆನ್ ಆಫ್ ವಾಂಡ್ಸ್ ಬಂದಿದೆ ನೋಡಿ, ಎಷ್ಟು ಬರ್ಡನ್ ಆಗುತ್ತೆ ಅಂತ. ಅಂದರೆ ಜೊತೆಗೆ ಇದ್ದರೆ ನಿಮಗೆ ಬರ್ಡನ್ ಆಗುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಇದು ಯಾರ ಎನರ್ಜಿ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಅಂದರೆ ನಿಮಗೆ ಈಗ ತನಕ ಒಂದು ಸಂಶಯ ಇದ್ದಿರ್ಬೋದು, ಒಂದು ಹೌದಾ ಏನೋ ಒಂದು ಗಟ್ ಫೀಲಿಂಗ್ ಅಂತಾರೆ ನೋಡಿ, ಆ ಥರ ಇದೆ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ನಿಮಗೆ ಒಂದು ಡೌಟು, ಒಂದು ಸಂಶಯ ಅಂತ ಇತ್ತು. ಸೊ ಆ ಸಂಶಯ ಏನಿದೆ ಅದು ಆಚೆ ಬರೋದ್ರಲ್ಲಿದೆ ಸದ್ಯದಲ್ಲೇ. ಆ್ಯಂಡ್ ಬಿಟ್ಟು ಹೋಗ್ಬೇಕಾಗತ್ತೆ ಅಂತ ಹೇಳಿದೆ. ಆಮೇಲೆ ಮನಸ್ಸಲ್ಲೇ ಯೋಚನೆ ಮಾಡಿಕೊಂಡು ಕಾರ್ಡ್ ತೆಗೆದೆ, ಜೊತೆಗಿದ್ದರೆ ಅಂತ. ಸೊ ಟೆನ್ ಆಫ್ ವಾಂಡ್ಸ್ ಬಂದಿದೆ. ನೆಕ್ಸ್ಟು ಬ ಇದ್ದರೆ ಜೊತೆಗೆ ನಿಮಗೆ ತುಂಬ ಭಾರಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಆ್ಯಂಡ್ ನೋಡಿ, ಇದು ಯಾರೋ ಒಬ್ಬರ ಎನರ್ಜಿ. ಇವಾಗ ಯಾರೆಲ್ಲ ನೋಡಿರ್ತೀರಾ ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಿಮ್ಗೆ ಏನಾದ್ರು ಆ ಥರ ಸಂಶಯ ಇದ್ದು ನಿಮಗೆ ಡೌಟ್ ಇದೆ ಅಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ? ಅವಾಗ ಏನಂದರೆ ಕ್ಲಿಯರ್ ಆಗುತ್ತೆ, ಹೌದು ನಿಮ್ಮದೇನಾ ಅಲ್ವಾ ಇದು ಅಂತ. ಸುಮ್ಮನೆ ಭಯ ಪಟ್ಕೊಂಡು ಕಮೆಂಟ್ಸಲ್ಲಿ ಹಾಕಿದ್ರೆ ಯಾರು ಹೇಗೆ ಏನು ಅಂತ ನಂಗೆ ಹೇಳೋದಕ್ಕೂ ನಿಮ್ಮ ಡೀಟೇಲ್ಸೇ ಇಲ್ಲ ನನ್ನ ಹತ್ರ ಅಂದಾಗ ನಾನು ಏನು ಹೇಳೋಕ್ಕಾಗತ್ತೆ? ಇದು ಯಾರೋ ಯಾವ ಲಕ್ಷ ಜನದಲ್ಲಿ ಯಾರದ್ದೋ ಪಿಕ್ ಆಗಿರೋದು ಎನರ್ಜಿ, ಅರ್ಥ ಆಯ್ತಾ? ಆ್ಯಂಡ್ ಎಲ್ಲರೂ ನನಗೆ ನನಗೆ ಅಂದ್ಕೊಂಡು ಭಯ ಪಟ್ಕೊಳ್ಳೋದು ಬೇಕಾಗಿಲ್ಲ, ಆಯಿತಾ? ಪ್ಲೀಸ್. ಸೊ ಇದು ಇನ್ನೊಂದು ಇನ್ಷಿಯಲ್ಲು ಮತ್ತು ಇದು ನೋಡ್ಬಿಡೋಣ. ಬಾಬಾ ಆಲ್ಫಾಬೆಟ್ ಅಂದರೆ ನಿಮ್ಮ ಹೆಸರಲ್ಲಿ ಇನ್ಷಿಯಲ್ ಬರುತ್ತಾ ಏನು ಬರುತ್ತೆ ನೋಡೋಣ. ಸೊ ನಿಮಗೊಂದು ಇದೊಂದು ಹಿಂಟ್ ಕೊಟ್ಟಂಗೆ ಅಷ್ಟೇ ನೆನ್ನೆ, ಆಯಿತಾ? ಸೊ ಇದು ಗ್ಯಾರಂಟಿ ಅಂತಲೂ ಅಂದ್ಕೋಬೇಡಿ ಪ್ಲೀಸ್, ಓಕೆನಾ?
ಹ್ಞೂ ಸೊ ನೋಡಿ, D I N S X ಅಂತ ಇದೆ. ಅಂದರೆ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಥರ ಹೆಸರು ಬರುತ್ತಾ, ಈ ಥರ ಇನ್ಷಿಯಲ್ ಬರುತ್ತಾ, D I N S X, ಓಕೆನಾ? ಇದ್ರೂ ಇರಬಹುದು ಅಂತ. ಇನ್ನೊಂದು ತೆಗೆದೆ, A F K P U Z ಅಂತ ಹೇಳ್ತಿದ್ದಾರೆ. A F K P U Z, ಓಕೆನಾ? ಇದು ಸೊ ಡೇಟ್ ಆಫ್ ಬರ್ತ್ ನೋಡ್ಬಿಡೋಣ ಇನ್ನೊಂದು. ಅವ್ರದ್ದು ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಇರ್ಬೋದು ಅಥವಾ ಅವ್ರದ್ದು ಡೇಟ್ ಆಫ್ ಬರ್ತ್ ಇರ್ಬೋದು. ಅಕಸ್ಮಾತ್ ಡೇಟ್ ಆಫ್ ಬರ್ತು ಮ್ಯಾಚ್ ಆಗಿ, ಇನಿಷಿಯಲು ಮ್ಯಾಚ್ ಆಗಿ, ಈ ಥರ ನಿಮಗೆ ಡೌಟು ಇದ್ದು ಹಾಗಿದ್ರೂ ಕೂಡ ಲೈಕ್ ಟೆನ್ಷನ್ ಆಗಿಬಿಡ್ಬೇಡಿ, ಅರ್ಥ ಆಯ್ತಾ? ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಈ ಥರ ನಡೀತಿದೆ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಧೈರ್ಯವಾಗಿರಬೇಕು. ಫಸ್ಟು ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಆ್ಯಂಡ್ ಇನ್ನೊಂದೇನೆಂದರೆ, ನನಗೆ ನಾನು ಯಾವುದೇ ಕಾರಣಕ್ಕೂ ಪ್ರೇ ಮಾಡ್ತೀನಿ, ಹೀಲಿಂಗ್ ಮಾಡೋದು ನೆಗೆಟಿವಿಟಿ ಮಾಡೋದಕ್ಕಂತೂ ಮಾಡಲ್ಲ ನಾನು, ಅರ್ಥ ಆಯ್ತಾ? ಅಂದರೆ ಈಗ ಸಪೋಸ್ ಏನೋ ಯಾರಿಗೋ ದುಡ್ಡು ಕೊಟ್ಟಿರ್ತೀರಾ ಅಂದ್ಕೊಳ್ಳಿ ಎಕ್ಸಾಂಪಲು, ಅಥವಾ ಇದೇ ಸಿಚುಯೇಷನಲ್ಲಿ ತೊಗೊಂಡ್ರು ಥರ್ಡ್ ಪಾರ್ಟಿ ಯಾರೋ ಇದ್ದಾರೆ ಅಂದ ತಕ್ಷಣ ಅವರು ಕೆಟ್ಟದಾಗಬೇಕು ಅಂತ ಆಗಲಿ ಪ್ರೇ ಮಾಡೋದು ಅದು ಮಾಡಲ್ಲ, ಆಯಿತಾ? ನಿಮಗೆ ಪ್ರೊಟೆಕ್ಟ್ ಆಗಬೇಕು, ನೀವು ಚೆನ್ನಾಗಿರಬೇಕು ಅಂತ ಪ್ರೇ ಮಾಡ್ತೀನಿ. ಈಗ ಈ ರೀಡಿಂಗ್ ಎಕ್ಸಾಂಪಲ್ ತೊಗೊಂಡ್ರೆ, ಅಥವಾ ಬೇರೆ ಥರ ಲೈಕ್ ಯಾರಿಗೋ ದುಡ್ಡು ಕೊಟ್ಟಿದ್ದೀರಾ, ದುಡ್ಡು ವಾಪಸ್ ಬರಬೇಕು ಅಂತಂದರೆ ಅವರು ಮನಸ್ಸು ತಿರುಗಿ ಲೈಕ್ ಅಂದರೆ ಒಳ್ಳೆ ಥರದಲ್ಲಿ ಓಕೆ ಕೊಟ್ಬಿಡಬೇಕು, ತಪ್ಪು ಮಾಡಬಾರ್ದು, ಆ ಥರ ಪಾಪ ಕಷ್ಟಪಟ್ಟು ಸಂಪಾದಿಸ್ತಿರ್ ಸಂಪಾದಿಸಿರ್ತೀರಾ, ಇಸ್ಕೊಂಡಿದ್ದೀನಿ, ಟೈಮ್ ಅಂದಾಗ ಕೊಟ್ಟಿದ್ದಾರೆ, ಸೊ ಆ ಥರ ಇರುವಾಗ ನಿಮಗೆ ತೊಂದರೆ ಮಾಡಬಾರ್ದು ಅಂತ ಅವರಾಗವ್ರಿಗೆ ಮನಸ್ಸಿಗೆ ಬಂದು ನಿಮಗೆ ದುಡ್ಡು ವಾಪಸ್ ಕೊಡಬೇಕು ಅಂತ ಪ್ರೇ ಮಾಡ್ತೀನಿ ಹೊರತು ಅವ್ರಿಗೆ ಕೆಟ್ಟದಾಗಿ ನಿಮಗೆ ದುಡ್ಡು ಕೊಡಬೇಕು ಅಂತ ನಾನು ಖಂಡಿತ ಪ್ರೇ ಮಾಡಲ್ಲ, ನೀವು ಹೇಳಿದ್ರೂ ಪ್ರೇ ಮಾಡಲ್ಲ, ಅರ್ಥ ಆಯ್ತಾ? ಆ್ಯಂಡ್ ಇದೇ ಥರನೇ ಸೊ ದುಡ್ಡು ಕಾಸು ವಿಷಯದಲ್ಲಿ ಮಾತ್ರ ಯಾವುದೇ ವಿಷಯ ತೊಗೊಳ್ಳಿ, ಯಾರಿಗೂ ತೊಂದರೆ ಆಗಬೇಕು ಅಂತ ನಾನು ಪ್ರೇ ಮಾಡೋದಿಲ್ಲ, ಓಕೆನಾ? ಅಷ್ಟೇ ನಾ ಹೇಳೋದು. ಅದೇ ಯಾಕೆ ಹೇಳಿದೆ ಅಂತಂದರೆ, ನಿಮ್ಗೆ ಹೀಲಿಂಗ್ ಬೇಕಂದರೆ ಹೀಲಿಂಗ್ ತೊಗೊಳ್ಳಿ, ಅರ್ಥ ಆಯ್ತಾ? ಆ ಥರ ನೋವಿದೆ ಅಂತಂದರೆ ಆಚೆ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಈ ಸುದ್ದಿ ಬಂದ ಮೇಲೆ, ಈ ಸುದ್ದಿ ತಿಳಿದ ಮೇಲೆ ನಿಮಗೆ ಹೀಲಿಂಗ್ ಬೇಕಾಗತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಗ್ರೀಫ್ ಹೋಗ್ತೀರಾ, ಬೇಜಾರಾಗತ್ತೆ, ತುಂಬ ದುಃಖ ಪಡ್ತೀರಾ, ನನಗೆ ಈ ಥರ ಮೋಸ ಆಯಿತಾ ಅಂತ ಒಂದು ಪ್ರೀಸ್ಟ್ ಹೆಲ್ಪ್ ತಗೋ ಅಂತ ಹೇಳ್ತಾ ಇದ್ದಾರೆ ಹೈ ಪ್ರೀಸ್ಟೆಸ್. ಸೊ ಹೀಲಿಂಗ್ ಮಾಡಿಸ್ಕೊ ಅಂತಲೂ ಹೇಳ್ತಾ ಇದ್ದಾರೆ ನಿಮಗೆ, ಅರ್ಥ ಆಯ್ತಾ? ಸೊ ಇದೊಂದು ಕಾರ್ಡ್ ಇದೆ, ಡೇಟ್ ಆಫ್ ಬರ್ತ್ ತಂದಿದ್ದೀನಲ್ಲ, so five ten fifteen twenty twenty five thirty. ಇನ್ನೊಂದು ಕಾರ್ಡ್ ತೆಗಿತೀನಿ.
ಹಾಂ, two seven twelve seventeen twenty two twenty seven. ಓಕೆನಾ? ಖುಷಿನಾ? ಸೊ ನೋಡಿ, ಯಾರೋ ಹೇಳಿದ್ರು ಈ ಥರ ಥರ್ಡ್ ಪಾರ್ಟಿ ಸಿಚುಯೇಷನ್ ವಿಡಿಯೋ ಮಾಡು ಅಂತ. ಇದು ನೋಡಿದ್ರೆ ಇದು ಹೊಸದಾಗಿ ತಿಳಿಯತ್ತೆ, ಗೊತ್ತಾಗತ್ತೆ ಅಂತ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದಾರೆ ಬಾಬಾ. ಅಂದರೆ ನಿಮ್ಮ ವಿಶ್ವಾಸ ಎಲ್ಲಿದೆ, ನಿಮ್ಮ ಗುರುಗಳು, ನಿಮ್ಮ ದೇವರು, ದೇವತೆಗಳು, ಸೊ ಈ ಥರ ಆಗುತ್ತೆ, ಧೈರ್ಯವಾಗಿರಬೇಕು. ಯಾತಕ್ಕೆ ಅಂತಂದರೆ ಮೇಯ್ನ್ ಥಿಂಗು ಬಿಡಲೇಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಈ ಥರ ಪರಿಸ್ಥಿತಿಲಿ ಇತ್ತು ಅಂತಂದರೆ ನಿಮಗೆ ಜೀವನ ಮುಂದುವರ್ಸೋದು ಕಷ್ಟ ಆಗತ್ತೆ, ತುಂಬ ಓವರ್ಲೋಡ್ ಆಗಿಬಿಡುತ್ತೆ ನಿಮಗೆ ಲೈಫು ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಮಾನಸಿಕವಾಗಿ ಈಗಾಗಲೇ ನೊಂದೋಗ್ಬಿಡ್ತೀರಾ. ಇವಾಗ ತಿಳಿದ ತಕ್ಷಣ ವಿಷಯ ಗ್ಯಾರಂಟಿ ಅಂತ ಗೊತ್ತಾಗಿದ ತಕ್ಷಣ ಖಂಡಿತ ತುಂಬ ಹಿಂಸೆ ಆಗುತ್ತೆ ಮನಸ್ಸಿಗೆ. ಜೊತೆಗೆ ಆ ಥರ ಸಿಚುಯೇಷನಲ್ಲಿ ಇದ್ದಾಗ ಇವಾಗ ನಿಮ್ಮ ನೆಕ್ಸ್ಟು ನಿಮಗೆ ದುಡ್ಡು ಕಾಸಿನ ತೊಂದರೆನೂ ಆಗ್ಬೋದು, ಆಯಿತಾ? ಎರಡು ಕಡೆ ಫ್ಯಾಮಿಲಿ ಮೇಂಟೈನ್ ಮಾಡಬೇಕು ಅಂತಂದಾಗ ನಿಮ್ಗೆ ದುಡ್ಡಿನ ಪ್ರಾಬ್ಲಮ್ ಆಗ್ಬೋದು, ಕೊಡದೇನೂ ಇರ್ಬೋದು. ಅದಕ್ಕೆ ಈ ಕಾರ್ಡ್ ಬಂದಿದೆ, ಆಯಿತಾ? ಟೆನ್ ಆಫ್ ವಾಂಡ್ಸ್ ಬಂದಿದೆ. ಜೀವನದ ಭಾರ ಹೊರಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರಪ್ಪ, ಅರ್ಥ ಆಯ್ತಾ? ಸೊ ನೋಡಿ, ನಿಮಗೆ ಬೇಕು ಅಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಅಥವಾ ಹೀಲಿಂಗ್ ಬೇಕು ಅಂದರೆ ಹೀಲಿಂಗ್ ತೊಗೊಳ್ಳಿ. ಈ ಥರ ಎಲ್ಲ ಇದೆ ಅಂತಂದರೆ ಆಚೆ ಬರೋದಕ್ಕೂ ಎಮೋಷ್ನಲ್ ಹೀಲಿಂಗ್ ಬೇಕಾಗತ್ತೆ. ಸೊ ಸದ್ಯದಲ್ಲೇ ಸುದ್ದಿ ಯಾರಿಗೋ ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಓಕೆ, ಸೊ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಇನ್ನೊಂದು ವಿಶೇಷ ವಿಡಿಯೋ ಜೊತೆ ವಾಪಸ್ ಆಗ್ತೀನಿ. ಸೊ ಇಲ್ಲಿವರೆಗೂ ನೋಡಿ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆಯೇ ಬೆಲ್ಲೈಕಾನ್ ಹಿಟ್ ಮಾಡಿ, ಮುಂದೆ ಬರೋ ಎಲ್ಲೋ ವಿಡಿಯೋ ನಿಮ್ಮ ಕೈ ಸೇರುತ್ತೆ, ಓಕೆನಾ? ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you.